ಮಕ್ಕಳು ಅಥವಾ ಸಾಮಾನ್ಯ ಪ್ರಜೆಯ ಮಕ್ಕಳು ಎಂಬ ತಡೆಗೋಡೆ ಎಂದಿಗೂ ಇರಲಿಲ್ಲ. ಅರ್ಹ ವಿದ್ಯಾರ್ಥಿಗಳಿಗೆ ಗುರುಕುಲದ ಬಾಗಿಲು ಯಾವಾಗಲೂ ತೆರೆದಿರುತ್ತಿತ್ತು. ಇನ್ನು ಗುರುವಿನಿಂದ ಪಡೆದ ಜ್ಞಾನಕ್ಕೆ ಪ್ರತಿಯಾಗಿ ಶಿಷ್ಯರು ಗುರುವಿಗೆ ಗುರುದಕ್ಷಿಣೆ ನೀಡ್ತಾ ಇದ್ರು. ಇದು ಅಧ್ಯಯನದ ಅವಧಿಯನ್ನು ಪೂರ್ಣಗೊಳಿಸಿದ ಮೇಲೆ ವಿದ್ಯಾರ್ಥಿಗಳಿಂದ ಶಿಕ್ಷಕರಿಗೆ ಗೌರವದ ಸಂಕೇತವಾಗಿತ್ತು. ಈ ಗುರುದಕ್ಷಿಣೆಯು ಹಣದ ರೂಪದಲ್ಲಿರಬಹುದು ಅಥವಾ ಕೆಲಸದ ರೂಪದಲ್ಲಿ. ಇನ್ನು ಅಂದಿನ ಶಿಕ್ಷಣ ಹೇಗಿತ್ತು ಅನ್ನುವುದಕ್ಕೆ ಅನೇಕ ಉದಾಹರಣೆಗಳಿವೆ. ರಾಮಾಯಣದಲ್ಲಿ ಉಲ್ಲೇಖಿಸಿದಂತೆ ಋಷಿ ವಶಿಷ್ಠರ ಆಶ್ರಮದಲ್ಲಿ ಭಗವಾನ್ ಶ್ರೀರಾಮನು ಶಿಕ್ಷಣ ಪಡೆದಿದ್ದನು. ಭಗವಾನ್ ಶ್ರೀಕೃಷ್ಣನು ಕೂಡ ಇದೇ ಗುರುಕುಲ ಪದ್ಧತಿಯನ್ನ ಅನುಸರಿಸಿದ್ದರು. ಕೃಷ್ಣ, ಬಲರಾಮ ಮತ್ತು ಸುದಾಮನು ಋಷಿ ಸಾಂದೀಪನಿ ಗುರುಕುಲದಲ್ಲಿ ಶಿಕ್ಷಣ ಪಡೆದವರು. ಮಹಾಭಾರತದಲ್ಲಿನ ಪಾಂಡವರು ಮತ್ತು ಕೌರವರು ಗುರು ದ್ರೋಣಾಚಾರ್ಯರ ಗುರುಕುಲದಲ್ಲಿ ಶಿಕ್ಷಣ ಪಡೆದವರು.